ಏನು ರೇಟ್ ಅಣ್ಣ ಮರಿಗಳು ಇವು?
ಯಾವ ಸಾ? ಎಲ್ಲ 7.5 ಹಂಗೆ ಹೇಳಿದ್ವಿ.
7.5 ಹಂಗೆ ಹೇಳಿದ್ರ. ಬಿಡೋದು
ಕೊಡೋದು 6, 6.5 ಆದರೆ ಕೊಟ್ಬಿಡೋದು.
6, 6.5 ಆದರೆ ಕೊಡ್ತಾನೆ. ಒಳ್ಳೆ ಮರಿಗಳವ. ಎಷ್ಟು ತಿಂಗಳದು?
ಎಲ್ಲ 4 ತಿಂಗಳು 5 ತಿಂಗಳು.
4 ತಿಂಗಳು ಐತೆ. ಏನು ಚಿಲ್ಟೆ ಇಟ್ಕೊಂಬಂದ್ಬಿಡವನ ಹುಡುಗ. ಏನು ಹೇಳ್ತಿದ್ಯಾ ರೇಟು? 12. ಎರಡು ಸೇರಾ? ಯಾರ ಜೊತೆ ಬಂದವ್ರೆ? ಎಲ್ಲಿ
ಎಷ್ಟೈವೋ ಯಾರವ
ಅಪ್ಪ ಅವನು ನೋಡ್ರಿ, ಅವನು ಇಷ್ಟು ಚಿಕ್ಕ ಹುಡುಗನ ಮೇಲೆ ಬಂದವನೆ.
ಊರವ?
12,000 ಹೇಳ್ತಾನೆ ನೋಡಿ, ವ್ಯಾಪಾರ ಮಾಡಕ್ ಬಂದವನು. ಇದು ಮಕ್ಕಳದು ಖುಷಿ.
ಹಾ, ನಮ್ಮೂರಾಗ ಯಾರು ಕೂತಿಲ್ಲ.
ಎಷ್ಟು ಕೊಡ್ತೀವಿ ಕೇಳು.
ಎಲ್ಲಿಂದ ಕೇಳೋದು? ಅಲ್ಲೇ ವ್ಯಾಪಾರ
ಏನ್ ಹೇಳ್ತಾರ?
ಹೇಳ್ ಮತ್ತೆ.
ಇಷ್ಟು ಕೊಡ್ತಿದ್ದಿ ಕೇಳು.
3.5. ಎಷ್ಟು ತಿಂಗಳದು?
ಇಷ್ಟು ಕೊಡ್ತಿದ್ದಿ ಕೇಳು.
ಅಲ್ಲ, ಯಾವ ಕುಡಿಯೋ ಮರಿಕರು?
ಅವರವೇ.
ಹೆಂಗೆ ಗುರು ಜೊತೆ?
ಸರ್ ಜೊತೆ 12 13.
12, 13
ನೋಡ, 4 ಬೋರ್ಡ್ ಮರಿ ಅವೆ, ಯಾವ ಬೇಕು ಹಿಡ್ಕೊಳ.
ಕೊಡ್ತಾರೆ ಹೆಚ್ಚು ಕಮ್ಮಿ. ನೀವು ಹಂಗೆ ಇದು ಮಾಡ್ಕೊಂಬಿಟ್ರೆ ನೀವು ವ್ಯಾಪಾರ ಮಾಡಬೇಕು. ಚೆನ್ನಾಗವೆ ಮರಿಗಳು, ಹಾಲು ಕುಡಿಯೋದು ಇನ್ನು. ಹೆಂಗಣ್ಣ? 7.5 ಹಂಗೆ ಹೇಳ್ದೆ. 7.5. ಇವು ನೋಡ್ರಿ ಹೆಂಗವೆ ಸಖತ್ತಾಗ ಗಲಿ.
ವಾರ ವಾರ ನಾವೇ ಇಟ್ಕೊಂಡಿದೀವಿ, ನಮ್ಮವೇ ಹೋಗ್ಯ ಮರಿ.
ನನ್ನವೇ ಮೂರು ಹೋಗ್ಯಾವ, ನನ್ನವೇ ಮೂರ್ ಮರಿ ಅವ ಅವ್ರ ಮಂತವ. ಬನ್ನಿ ಸರ್, ನಮಸ್ತೆ.
ಹಾಂ, ನಮಸ್ತೆ ಸ್ವಾಮಿ.
ಬನ್ನಿ.
ಕಾಳಲ್ಲ 2 ವಾರ.
ಏ ಎಷ್ಟೋ ತಿಂಗಳಾಯ್ತು ಅವಲ್ಲ, 7-8 ತಿಂಗಳಾಯ್ತು.
ಯಾಕೆ ಸರ್ ಬರ್ಲಿಲ್ಲ? ಏನ್ ಸಮಾಚಾರ?
ಏನು ರೇಟು?
ಎಲ್ಲ 7.5 ಹಂಗೆ ಹಾಕಿದ್ದೀವಿ.
7.5. ಏ 7.5 ಹೋಲ್ರಿ.
ಏ ಹೋಗಿಸ್ಲೇಬೇಕು, ಹೋಗಿಸ್ಲೇಬೇಕು.
ಹಾಂ, ಮರಿ ಚೆನ್ನಾಗವೆ, ಮರಿ ಚೆನ್ನಾಗವೆ.
ಈಗ ಈ ವಾಲೆ ರೇಟ್ ಮೂಗ್ ಬಟ್ಕು ಹೆಚ್ಚು ಕಡಿಮೆ ಮೇಲೆ ಅವ್ರ ಹೇಳ್ದೆ ಕಣ, 9.5 ಹೇಳ್ದೆ, ಅವ್ರ ಓಡೋಗ್ಬಿಟ್ರು.
ಹಾಂ ಹೌದು. ಯಾವುದಕ್ಕೆ 9.5?
ಇದು ಮೆರವಣಿಗೆ ಬರ್ತದ ಅದು ಸಿದ್ಧಗಂಗೆ ಜಾತ್ರೆಗೆ.
ಒಂದು. ಓಹೋ ಹೋ,
ಇವತ್ತಲ್ಲ, ಸಿದ್ಧಗಂಗೆ ಜಾತ್ರೆಗೆ ಅದು ಮೆರವಣಿಗೆ.
ಅದೇ ಅದೇನು ಸ್ಪೆಷಲ್?
ಹಿಂಗೆ ಹಿಂಗು ಸಿಗು.
ಏ ಬೇಡಪ್ಪ, ಉಬ್ಬದ್ ಬೇಡ. ಯಾವ್ದು ಹೇಳಿದ್ರೆ ಅವ್ರು ಎಷ್ಟು ಕೊಡ್ತಾರ ಕೊಟ್ಬಿಡ್ಲ.
ಹೆಂಗಮ್ಮ ರೇಟು ನಿಮ್ಮವು?
6,000, 7,000.
6,000 7,000 ನೋಡಿ, ಕರೆಕ್ಟಾಗಿ ಹೇಳ್ತಾರೆ ಯಜಮಾನ್ರುಗಳು. ಬೇರೆ ಆ ಥರ ಹೇಳಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ. ಪುಟಾಣಿ ಮರಿಗಳು ತಂದ್ಬಿಟ್ಟವ್ರೆ. ಇದು ಅಮ್ಮ ಬಂದೈತಾ? ಇದ್ರದ್ದು ತಾಯಿ ಬಂದೈತಾ?
ಹೌದೌದು.
ಬಂದೈತಾ? ಈ ತಾಯಿಲ್ದೇನೆ ತಂದ್ಬಿಡ್ತಾರಲ್ಲ ಅವರು ಮಾರಕ್ಕೆ.
ಇಲ್ಲ ಇಲ್ಲ ಇಲ್ಲ.
ಎರಡು ಮರಿ ಹಾಕಿದ್ಯಾ? ಏನು ರೇಟ್ ಹೇಳ್ತಾ ಇದೀರಾ ತಾಯಿ ಮಗು?
14.5.
14.5. ಎರಡು ಹೆಣ್ಮಗ ಗಂಡ?
ಎರಡು ಗಂಡು, ಎರಡು ಗಂಡು.
ಎರಡು ಗಂಡು.
ಏ ಬಾಬಣ್ಣ ಬಾಯಿ ಯಾವ್ದು ಬೇಕು?
ಏನ್ ಶಾಡೆ ಕೀಳಕ್ ಬರ್ತೀರ ಸಂತೆ? ನಮ್ಮನ್ನ ಯಾಕೆ 30 ಕೋಟಿ ಕುಡಿದ್ಬಿಟ್ಟು ಏನು
ಚೆನ್ನಾಗಿದೆ, ಇದು ಸಖತ್ತಾಗಿದೆ. ಏನು ರೇಟ್ ಗುರು ಇದು?
ಅದು 32 ಹೇಳಿದೆ, 23 ಕೇಳಿದ್ರು ಕೊಡಲ್ಲ.
ಹಾಂ, 23 ಕೇಳಿದ್ರು ಕೊಡಲ್ಲ ಅಂದರೆ 32 ಹೇಳಿದ್ದೀರ.
32.
ಆಯ್ ಆಯ್ ಆಯ್, ಸ್ವಲ್ಪ ಸ್ವಲ್ಪ ಇಲ್ಲಿ ತೋತೀನಿ ತಗೊಳ್ಳಿ. ಕೊನೆಗೆ ಏನು ರೇಟ್ ಬಿಡ್ತೀರಾ?
ಲಾಸ್ಟ್ 25, 25ಕ್ಕೆ ಬಿಡ್ತೀನಿ, ಅದಕ್ಕೆ ಕಮ್ಮಿ ಕೊಡಲ್ಲ.
25
ನೋಡ್ರಿ ನೋಡ್ರಿ, ಇದು ಎಲ್ಲ ಒಟ್ಟಿಗೆ ಒಟ್ಟಿಗೆ 16 ಮರಿ ಐತೆ, 15 ಮರಿ ಐತೆ.
ಒಟ್ಟಿಗೆ. ಏನು ರೇಟು
15,500 ರೂಪಾಯಿಗೆ ಒಂದೊಂದು ತಲೆ, ಒಂದೊಂದು ತಲೆ.
ಒಂದೊಂದು ತಲೆ? ಹಾಂ,
ಅವನೇ ತಿರ್ಗಾ 3 ಹಾಕ್ತಾ ಕಣ.
15,500.
ಹ್ಞೂ, Nelamangala.
ಯಾವ ಊರು ನೀವು? ನೆಲಮಂಗಲನ?
ಹಾಂ
ಇದೇ ಏರಿಯಾ ಅಣ್ಣ, ಇದೇ ತಾಲೂಕವ್ರೆ
ತಂದು ಮಾರೋರು.
ಹ್ಞೂ, ತಂದು ಮಾರೋದು.
ಅಣ್ಣ. ನೀವು ಯಾವ್ದು?
ಲಾಸ್ಟ್ ರೇಟ್ ಏನು ಬಿಡ್ತೀರಾ?
12,000 ರೂಪಾಯಿ ಬಂದ್ರೆ ಕೊಟ್ಬಿಡ್ತೀನಿ. ವ್ಯಾಪಾರ ಹೇಳಿದ್ದು 12,000 ರೂಪಾಯಿ ಬಂದ್ರೆ ಕೊಟ್ಬಿಡ್ತೀನಿ.
12 ಅಂದರೆ ಕೊಡ್ಬೋದು. ಇಷ್ಟು ಲಾಟೆ ಫುಲ್ಲು
ಎಲ್ಲ ಲಾಟೆ ಒಟ್ಟಿಗೆ,
ನಾಟಿ.
ಎಲ್ಲ ನಾಟಿ.
ತಮ್ಮ ಹೆಸರು?
ಹಾಜಿ ಅಂತ.
ಹಾಜಿ ಅಂತ ನೋಡಿ, ನೆಲಮಂಗಲದವ್ರಂತೆ. ನಂಬರ್ ಕೊಡಿ ಇದ್ರೆ.
98802 833 52.
9880283352. ಒಳ್ಳೆ ಮರಿಗಳು ಕೊಡ್ಬೇಕ್ರಿ ನೀವು.
ಹಾಂ, ಕೊಡ್ತೀವಿ ಸ್ವಾಮಿ.
ಹಾಂ, ಬರ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು ಆಯ್ತು.
ಏನು ಕೊಂಬುಗಳಿವೆಯಲ್ಲ ಹೆಂಗಿದೆ ಇವು?
ಅದು ಜೈಪುರ್ ರಾಜಸ್ಥಾನ್ ಮರಿ ಅದು.
ಹೌದಾ?
ಹಾ,
ತಿರ್ಕೊಂಬಿಟ್ಟವೆಲ್ಲ. ಏ ಕಮ್ಮಿ ಬಂದವಲ್ಲ ಕಾರ್ತಿಕ ಅಂತ.
ಅವರು ನೆಲಮಂಗ್ಲಕ್ಕೆ ದೊಡ್ಡ ವ್ಯಾಪಾರಗಾರ ಇವ್ರಿಬ್ರು ಅಣ್ಣ ತಮ್ದಿರು.
ಹಾಂ, ಅವ್ರು ಹಿಂದೆ ಹಿಂದೆ ಹೋಗ್ತಾರೆ ನೋಡಿ ಅವರು.
ಹಿಡೀರಿ ಯಾರೇ ರೇ.
ಏಯ್ ಇಲ್ಲ ಇಲ್ಲ ರಂದೆ ಚಲೋ.
ಕ್ಯಾಸ್ದಾಗ ಹಾಗೆ ವ್ಯಾಪಾರ ಕ್ಯಾಸ್ದಾಗ ಹೋಗಿರವು. ಏ ಹೋಗಪ್ಪ,
ಯಾಕ ಮಲ್ಕಂಡ?
ಅಯ್ಯೋ ನಿನ್ನ 500 ಬರಲ್ಲ ನನಗೆ ಗೊತ್ತು.
ಲೇ ಸುಮ್ಮನೆ ಇರಲ್ಲ ಅವ್ನು, ಏನಾರ ಮಾಡ್ಕನ್ಲಿ. ಬಿಡಲ್ಲ ಹಗ್ಗನ ಭೀಮ ಇಲ್ಲಿ ಬಿಡ ಹಗ್ಗನ.
ದುಡ್ಡು ಕೊಡಲ್ಲ, ಹೆಂಗಿದ್ರು ಹಾಕೊಂಡು ಹೋಗ್ತಾನೆ ಅಂತ ಒರ್ಸೋದು ಬೇಡ.
ಹಾ
ಹೆಂಗಿದ್ರು ಭೀಮ ದುಡ್ಡು ಇಸ್ಕೊಳಲ್ಲ ಬಿಡು ಅಂತ ನೀನು ಜಾಸ್ತಿ ಹಾಕೊಂಡು ಹೋಗೋದು ಬೇಡ ಪಾಪ, ಲಾಸ್ ಆಗೋದು ಬೇಡ. ನಾನು ಹೇಳೋ ಲೆಕ್ಕಾಚಾರ ಅಣ್ಣ ಪಾಪ, ನಿನಗೂ ಬಡತನ ಐತೆ, ನನಗೂ ಬಡತನ ಐತೆ.
ಕರೆಕ್ಟ್ ಹೇಳ್ತಾ ಇದ್ನ
ಸಾಲದ್ದಾ?
ಹಾ, ದುಡ್ಡು ಲೆಕ್ಕಾಚಾರ ಹೇಳ್ತಾ ಇರೋದು ಪಾಪ.
ಅರ್ಧ ಸಾಲ ಏ ಇವಾಗ ಸಾಲ 25,000 ಕೊಡೋದು, 25,000.
ಏನು ರೇಟ್ ಹೇಳ್ತಿದ್ದೀರ ದೇವರು?
ನಾವು 11.5 ಹೇಳ್ತಾ ಇದೀವಣ್ಣ.
11.5.
ಹಾ,
11.5ರಿಂದ ಯಾವ ರೇಂಜಿಂದ ಯಾವ ರೇಂಜ್ ಇದೆ?
ಯಾವ 7,000 ರೂಪಾಯ್ದು ಐತೆ, 6,000 ರೂಪಾಯ್ದು ಐತೆ, ಹಿಂಗೆ ಒಂದೇ ಸಮ ಇಲ್ಲ.
ಹಿಂಗೆ ಅದೇ ಹೇಳ್ಬೇಕು, ಅದೇ ಹೇಳ್ಬೇಕು.
ಹಾ
6ರಿಂದ 11ವರೆಗೂ ಇದೆ.
ಹಾ, 11ವರೆಗೂ 3,000ದಿಂದನೂ ಐತೆ.
3,000ನೂ ಇದೆ.
ಹಾ,
ಯಾವೂರು?
ನಮ್ದಿಲ್ಲೇ ಉಸ್ಕೂರು. ಬಿಡ ಅಲ್ಲ ಐತೆ ಯಾಕ?
ಎರಡು ಅವಳಿ ಜೋಳಿ ಇದ್ದಂಗೆ ಅವಲ್ರಿ ಇವು, ಸಖತ್ತಾಗವೆ.
ಅವಳಿ ಜೋಳಿ.
ಮಣ್ಕಗಳು ಹಾಕೋಣ ಎರಡು
ಏನು ರೇಟ್ ದೇವರು? ಎರಡು ಸೇರಿ 42,000. ನೀರು ಒರಿಜಿನಲ್ ರೈತರು, ವ್ಯಾಪಾರಸ್ಥರಲ್ಲ, ರೈತರಲ್ಲೇನಪ್ಪ?
ಅವೆರಡು ಮಣ್ಕ.
ಅಣ್ಣ ಏನೋ ಬರೀ ತಂದ್ಬಿಟ್ಟಿದ್ಯಾ? ಅಮ್ಮ ಬಂದೈತೆ ಇದ್ರದ್ದು ಯಾವ್ದು ಕೊಡ್ರಿ.